ಹಾಯ್, ಇವತ್ತಿನ ವಿಡಿಯೋ ಯಾವ್ದ್ರ ಬಗ್ಗೆ ಅಂದರೆ, ನೈಕಾದು ಬರ್ತ್ಡೇ sale ನಡೀತಾ ಇತ್ತು. ಸೊ ಹೇಗಿದ್ರು ಕೆಲವೊಂದು ಪ್ರಾಡಕ್ಟ್ಸ್ ಖಾಲಿ ಆಗಿದೆ ಅಂತ ಆರ್ಡ್ರ್ ಮಾಡಿದ್ದೆ. ಸೊ ಇವತ್ತು ಬಂದಿದೆ ಪಾರ್ಸಲು. ನೋಡೋಣ ಏನೇನು ತರಿಸಿದ್ದೀನಿ ಅಂತ. ಎಲ್ಲ ಕಡೆ ಟೇಪ್ ಅಂತ ಪ್ಯಾಕೇಜಿಂಗ್ ಬರೋಕೆ. ಓಕೆ, ಸೊ ಇದು ಬಂದ್ಬಿಟ್ಟು ಎಲ್ಲ not for so ಇದು ಬಂದ್ಬಿಟ್ಟು ಎಲ್ಲ ಡಾಟ್ ಆ್ಯಂಡ್ ಕೀ ಅವ್ರದ್ದು ಜೆಂಟಲ್ ಫೇಸ್ ವಾಶ್ ಎರಡು. ಇದು ಕಾಂಬೋ ಪ್ಯಾಕಲ್ಲಿ ಸಿಕ್ತು. ಸೊ ಇದರಿಂದ ಪರ್ ರೇಟ್ ಬಂದು ಟೂ ಫಿಫ್ಟಿ ರುಪೀಸ್, ಬಟ್ ನನಗೆ ಸೇಲಲ್ಲಿ ಅರೌಂಡ್ ತ್ರೀ ಫಿಫ್ಟಿ ರುಪೀಸಿಗೆ ಎರಡು ಸಿಕ್ಕಿದೆ. It's a good deal. And ಹಾಂ, ಇದು ಬಂದುಬಿಟ್ಟು moisturiser, ceramide and hyalo hyaluronic content ಇರೋದು. ನಂದು ಡ್ರೈ ಸ್ಕಿನ್ ಇರೋದ್ರಿಂದ I recommend this. Like five essential ceramides ಎಲ್ಲ ಇದೆ. Will do review later on this. And ಇದು ಎರಡರ ಜೊತೆ, ಹಾಂ, ಇದು ಜೆಂಟಲ್ ಫೇಸ್ ವಾಶೇ, ಸೆರಮೈಡ್ ಕಂಟೆಂಟ್ ಇರೋದು ಮತ್ತು ಜಾಪನೀಸ್ ರೈಸ್ ವಾಟರ್ ಕಂಟೆಂಟ್ ಇರೋ ಎರಡು ಫೇಸ್ ವಾಶ್. ಆ್ಯಂಡ್ ಇದರದ್ದು ಪ್ರೈಸ್ ಬಂದು ತ್ರೀ ನೈಂಟಿ ಫೈವ್ ಅಂತ ಇದೆ, ಬಟ್ ನಾ ಏನು ಇಷ್ಟು ಕೊಟ್ಟಿಲ್ಲ, that is for sure, because it's a sale. And ಇದೆರಡು ಬಂದುಬಿಟ್ಟು ನನಗೆ ಫ್ರೀಯಾಗಿ ಕೊಟ್ಟಿರೋ ಪ್ರಾಡಕ್ಟ್, ನ್ಯೂಲಿ ಲಾಂಚ್ಡ್. ಒಂದು ಬಂದು ಪ್ಯಾಕೇಜಲ್ಲಿ ಮೆನ್ಷನ್ ಮಾಡಿಲ್ಲ, ಏನಂತ ನಾನು ಮರ್ತಿದ್ದೀನಿ. ಒಂದು ನಿಮಿಷ, ನ್ಯೂಲಿ ಲಾಂಚ್ ಪ್ರಾಡಕ್ಟ್ ಅಂತ ಮಾತ್ರ ಗೊತ್ತಿದೆ. Nice package, the small ಡಬ್ಬ. It's a retinol plus ceramide content ಇರೋದು ಬೇಕು. ಸೊ ಟ್ರೈ ಮಾಡಬೇಕು ಇದು ಹೇಗೆ ವರ್ಕ್ ಆಗುತ್ತೆ ಸ್ಕಿನ್ಗೆ ಅಂತ. ರೀಸೆಂಟ್ಲಿ ಅವ್ರು ಮಾಯ್ಶ್ಚರೈಸರ್ನ ಲಾಂಚ್ ಮಾಡಿದ್ದಾರೆ, ಜೆಲ್ ಮಾಯ್ಶ್ಚರೈಸರ್. ಇದು ರೀಸೆಂಟ್ಲಿ ಲಾಂಚ್ ಮಾಡಿದಲ್ಲ ಅದಕ್ಕೆ. ಸೊ ಇದು ಮಾತ್ರ retinol plus ceramide vitamin K cream face wash. So next ಪ್ಯಾಕೇಜಿಗೆ ಹೋಗೋಣ. ಸೊ ಓ, ಹಾಗಿದ್ರೆ ಈ ಪ್ಯಾಕೇಜಲ್ಲಿದೆ ಮಿಸ್ಟ್ರಿ ಬಾಕ್ಸ್ ಅಂತ ಅವ್ರು ಮೆನ್ಷನ್ ಮಾಡಿದರು. ಲೈಕ್ ಅದಕ್ಕೆ ಗೊತ್ತಿಲ್ಲ ಏನು ಮಿಸ್ಟ್ರಿ ಅಂತ, ಬರೀ ಅದರಲ್ಲಿ ನೈಕಾದಲ್ಲಿ ನೋಡೋದಾಗಿತ್ತು. Mystery is mystery gift ಇಲ್ಲೆಲ್ಲ ಅಟ್ಯಾಚ್ ಮಾಡ್ತೀನಿ how they were advertising. I recommend Free products during sale. Please come here. So ನಾನು ತರಿಸಿದ ಈ ಪ್ರಾಡಕ್ಟು ಇನ್ನು ಒಂದು ವರ್ಷಕ್ಕಾಗತ್ತೆ ಇದು. Skin most important moisturiser Cetaphil ಅವ್ರದ್ದು. ಲೈಕ್ ಇದನ್ನ ನಾನು ಲೈಕ್ ಆಲ್ಮೋಸ್ಟ್ ಫೈವ್ ಇಯರ್ಸ್ ಮೇಲೆ ಆಯ್ತು ಯೂಸ್ ಮಾಡಿ. ವೆರಿ ಗುಡ್. ಡ್ರೈ ಸ್ಕಿನ್ ಇದ್ರೆ ಕಣ್ಣು ಮುಚ್ಕೊಂಡು ಬೈ ಮಾಡ್ಬೋದು ಇದನ್ನ. ಆ್ಯಂಡ್ ನನಗೇನು ಅನ್ಸುತ್ತೆ ಅಂದರೆ, ಈ ಥರ like if you go with a bigger product ಅಂದರೆ ನಮಗೆ ಮನಿ ಸೇವು ಆಗುತ್ತೆ, ಹಾಗೆ ಕ್ವಾಂಟಿಟಿನೂ ಜಾಸ್ತಿ ಸಿಗುತ್ತೆ. So better to go with a bigger products rather than getting into the smaller products and paying more for it. And ಇದು ಬಂದು ಅವ್ರ ಮಿಸ್ಟ್ರಿ ಪ್ರಾಡಕ್ಟು ಅಲ್ಲಿ ಹಾಕಿರೋದು. Still I didn't open it. So ಇದು ubtan face wash, specially made for all skin types. ಇದು ಬಂದ್ಬಿಟ್ಟು ಮಿಸ್ಟ್ರಿ ಗಿಫ್ಟು. ನಾನು ನಿಮಗೆ ಅದು ಕಳಿಸ್ತೀನಿ, ಇಲ್ಲಿ ಎಲ್ಲರೂ ಅಟ್ಯಾಚ್ ಮಾಡಿರ್ತೀನಿ ಮಿಸ್ಟ್ರಿ ಗಿಫ್ಟ್ ಅಂತ ಯಾವ್ದು ಮೆನ್ಷನ್ ಮಾಡ್ತಾ ಇದ್ರು ಅಂತ. It not for sale, it's a trial product. ಎಲ್ಲೂ ಪ್ರೈಸ್ ಮೆನ್ಷನ್ ಮಾಡಿಲ್ಲ. ಪ್ಯಾರಾಬಿನ್ ಫ್ರೀ ಅಂತ ಏನೇನೋ ಮೆನ್ಷನ್ ಮಾಡಿದ್ದಾರೆ. We'll see how it works. So ಇದು ಬಂದ್ಬಿಟ್ಟು ಪ್ರಾಡಕ್ಟ್ಸ್ ನಾನು ಬರ್ತ್ಡೇ ಸೇಲಲ್ಲಿ ತೊಗೊಂಡಿದ್ದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then, bye bye. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.